ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇವತ್ತಂತ್ರ ವಿಶೇಷ ಫುಲ್ ಐತ್ರಿ. ಯಾಕಂತಂದ್ರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ರೀ. ಲಕ್ಷ್ಮಿ ಹಬ್ಬ ಇವತ್ತ. ಈ ಸೌಮ್ಯ ಪೂಜೆ ಮಾಡಕತ್ತಾಳ. ಎಲ್ಲ ಆಲ್ಮೋಸ್ಟ್ ಒಂದು ಅರ್ಧ ಅಡ್ಗೆ ಬಗೆಹರ್ಸೀನಿ, ಇನ್ನೊಂದು ಅರ್ಧ ಅಡಿಗೆ ಐತಿ. ಬ್ಯಾಳಿಗೆ ಹಾಕಿನಿ ಇವತ್ತ. ಉಣ್ಣ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟೀನಿ. ಯಾಕಂತಂದ್ರೆ ನಿಮಗೆ ವಿಡಿಯೋದಾಗ ಅಷ್ಟು ತೋರ್ಸೋದು ಆಲಿಲ್ಲ, ತೋರಿಸ್. ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತಾಳ ಆಕಿ. ಇಲ್ಲ, ನಾನು ಅನ್ನಕ್ಕಿಟ್ಟೀನಿ, ಇನ್ನೂ ಹೋಳ್ಗೆ ಮಾಡ್ಬೇಕು. ಎಲ್ಲ ಅಷ್ಟು ಅಡುಗೆ ರೆಡಿ ಮಾಡಿ ಇಟ್ಟೀನಿ ಆಗಲೇ. ಯಾಕಂತಂದ್ರೆ ನನ್ನ ಕಡೆ ನಿಂತ್ಕೊಂಡು ನಿಂತ್ಕೊಂಡು ಮಾತಾಡಿದ್ರೆ ಭಾಳ ಆಗತ್ತಂತಂದು ಈ ಕಡೆ ಹೊಳಸಿ ನೋಡ್ರಿ. ಇದು ಹೋಳ್ಗೆ ಸಾಂಬಾರು. ಇವನ್ನಷ್ಟು ಯಾಕೆ ಮ್ಯಾಕ್ ಇಟ್ಟಿನಪ್ಪ ಅಂತಂದ್ರೆ ಅಲ್ಲಿ ಸ್ವಲ್ಪ ಕಾಲಾಗ ಆದವ್ರಿ ಅವೆಲ್ಲ ಬದ್ನಿಕಾಯಿ ಪಲ್ಯ. ಅವನ್ನೆಲ್ಲ ಆಮೇಲೆ ತೆಳಗಿಟ್ಟು ತೋರಿಸ್ತೀವಿ, ತೋರಿಸ್ತೀನಿ ಅದನ್ನು. ಈಗ ಅವ್ರಿಗೆ ಎಣ್ಣೆ ಇದಕ್ಕೆ ಹೋಳ್ಗೆ ಹಿಟ್ಟು ಕಲಿಸಿಟ್ಟೀನಿ. ಇಲ್ಲಿ ಬುಡಕ ಉಣ್ಣ ಐತ್ರಿ. ತಡ್ರಿ, ಅದನ್ನ ತೋರಿಸ್ಬಿಡ್ತೀನಿ ನೋಡ್ರಿ. ಹುಣ್ಣ ರೆಡಿ ಮಾಡಿಟ್ಟೈತಿ. ಒಂದೆರಡು ಪಾತ್ರೆ ಇದ್ದು ಸುಪ್ರಿಯ ತೊಳ್ಯಾಕತ್ತಾಳ. ಇಲ್ಲಿ ಅನ್ನಕ್ಕಿಟ್ಟೀನಿ. ಆಕೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಳಕ್ಕೆ ತಗೊಳ. ಅಲ್ಲಿ ಹೋಗಿ ಅಮ್ಮಾರ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಬಂದೀವಿ ರೀ. ಬರ್ರಿ, ರಾಖಿನ ಇವತ್ತ ಕಟ್ಟಿಬಿಡಾಳ್ರಕ್ರಿ ಫ್ರೆಂಡ್ಸ್. ನಾಳೆ ಐತ್ರಿ, ಆದ್ರೆ ಇವತ್ತು ಸ್ವೀಟ್ ಮಾಡೀನಲ್ಲ. ಬರ್ತಾ ಹೋಮ್ ವರ್ಕ್ ಮಾಡಕತ್ತೇನ್ರಿ ಅಂತ. ಮತ್ತು ಹೋಮ್ ವರ್ಕ್ ನಡೆದವು, ನಮ್ಮದು ಎಲ್ಲ ಕೆಲಸ ನಡೆದೈತಿ ನೋಡ್ರಿ. ಈ ರೀತಿ ಹಾಕಳ್ರಿ. ಇನ್ನು ಅರಿಶಿನ ಕುಂಕುಮ ಇಟ್ಟಿಲ್ರಿ ಬಾಗ್ಲಿಗೆ ಹಾಕಿ ಪೂಜೆ ಮಾಡಿ ಹಿಂಗೆ ಬರ್ತಾಳಲ್ರಿ, ಅವಾಗ ಇಡ್ತಾಳೆ. ಪೂಜೆ ಮಾಡಿರ್ತಾವ. ಹೊರಗಿಂದ ವಾತಾವರಣ ನೋಡ್ರಿ, ಎಷ್ಟು ಮಸ್ತ್ ಐತಿ ನೋಡ್ರಿ. ಅಯ್ಯೋ, ಇನ್ನು ನಮ್ಮ ಯಜಮಾನ್ರು 8:30ಗೆ ಬರ್ತಾರೆ ಊಟಕ್ಕೆ. ಹಂಗಾಗಿ ಚಂದಾಗಿದೆ. ಹಂಗಾಗಿ ಅಡ್ಗೆ ನಾನು ಲೇಟಾಗಿ ಮಾಡಾಕತ್ತೀನಿ ರೀ. ಯಾಕಂತಂದ್ರೆ ಅವರು 8:30 9 ಗಂಟೆಗೆ ಬರ್ತಾರೆ ರೀ ಫ್ರೆಂಡ್ಸ್. ಅದೆಲ್ಲ ಆರು ತಣ್ಣಗಾಗಿ ಹೋಗ್ಬಿಡ್ತ್ರಿ ಅಡಿಗೆ. ಬೆಳಗ್ಗೆ ಅಕ್ಕಿನಾಗ ಅದಕ್ಕಂದಲೇ ಅಷ್ಟು ನೀರು ಹಾಕ್ಬಿಡಮ್ಮ ಅಲ್ಲೆಲ್ಲ, ಮೊಸರೆಲ್ಲ ಹೋಗುತ್ತೆ. ಸ್ವಚ್ಛಗ ಇಟ್ಕೊರಿ ಒಂದು ಸ್ವಲ್ಪ. ಇವತ್ತಿನ ವಾತಾವರಣ ನೋಡ್ರಿ, ಸೂಪರ್ ಅಂದ್ರೆ ಸೂಪರ್. ರಂಗೋಲಿ ಥರ ಹಾಕಿದ್ ನೋಡ್ರಿ ನನ್ನ ಮಗಳು, ಎಷ್ಟು ಚಂದ.
ಲಕ್ಷ್ಮೀ ರಂಗೋಲಿ ಅಂತ.
ನೋಡ್ರಿ, ಅವರೆಲ್ಲ ರೆಡಿ ಆಕ್ಕಾರಿ. ರೆಡಿಯಾಗಿ ಅವ್ರ ತಮ್ಮಗ ರಾಖಿ ಕಟ್ತಾರೆ. ಪಟ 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 ಮಾಡ್ಕೊಳಕತ್ತೀವಿ ರೀ ಕೆಲಸನ. ಕರೆಂಟ್ ಹೇಳೋಕ್ಕಾಗಲ್ಲ ರೀ ಇದು, ಕರೆಂಟ್ ಯಾವಾಗ ಹೋಗುತ್ತಂತ. ಬರ್ರಿ, ಒಳಗೆ ಹೋಗೋಣ. ನಮ್ದು ಅನ್ನ ರೆಡಿ.
ಈಗ ನೋಡ್ರಿ, ನಾವೆಲ್ಲ ರೆಡಿ ಆಗಿವಿ. ಪೂಜೆ ಎಲ್ಲ ಮಾಡೈತಿ. ನಮ್ಮ ಮಮ್ಮಿಯರು ಪೂಜೆಕ ನೈವೇದ್ಯ ಮಾಡಾಕ ಹೋಳ್ಗೆ ಮಾಡಾಕ್ತಾರಿ. ಇಲ್ಲ ನೋಡ್ರಿ, ನಮ್ಮ ತಂಗಿ ರೆಡಿ ಆಗ್ಯಾಳ. ನಾವು ಈ ಥರ ರೆಡಿ ಆಗೀವಿ. ನಮ್ಮ ಸಿದ್ದಿನ ರೆಡಿ ಆಗತ್ತನ್ರಿ. ನೋಡ್ರಿ, ರೆಡಿ ಅದ. ಮೂವರು ರೆಡಿ ಆಗ್ಯಾವ ನೋಡ್ರಿ. ಈ ಥರ ರೆಡಿ ಆಗ್ಯಾವ. ಬರ್ರಿ, ನಮ್ಮ ಮಮ್ಮಿಯರ ತೋರಿಸ್ತೀನಿ ನಮ್ಮ ಮಮ್ಮಿಯರ. ಈ ಕಡೆ ನೋಡಿ, ನಮ್ಮ ಮಮ್ಮಿ ಈಗ ನೈವೇದ್ಯಕ್ಕೆ ಹೋಳ್ಗೆ ಮಾಡ್ಯಾರ. ಹೋಳ್ಗೆ ಮಾಡಿದ್ಯಾ ಮಮ್ಮಿ?
ಕೂದ್ಲ ಕೂದ್ಲು.
ನೋಡ್ರಿ, ನಮ್ಮ ಮಮ್ಮಿ ಈ ಕಡೆ ನೈವೇದ್ಯ ಇಡಕ್ತಾರ.
ಫಸ್ಟ್ ದೇವ್ರಿಗೆ ಮಾಡಿಬಿಟ್ರ ಆಮೇಲೆ ಒಂದೆರಡು ಬಜ್ಜಿ ಬಜ್ಜಿ ಹಾಕ್ನ.
ಅದು ಸ್ವೀಟ್.
ನೋಡ್ರಿ, ಇದು ದೇವ್ರಿಗೆ. ತಗಮ್ಮ.
ನೈವೇದ್ಯಕ್ಕೆ.
ನೈವೇದ್ಯ.
ಬರ್ರಿ, ಸರಿ ಪುಟ್ಟ, ನೈವೇದ್ಯ ಇಡಮ್ರಿ ಈಗ. ನೋಡ್ರಿ, ಈ ಥರ ಪೂಜೆ ಮಾಡೀನಿ. ನಮ್ಮ ಸಿದ್ದು ಕುಂಕುಮ ಹಚ್ಕೊಳಕ್ತಾನ.
ನೋಡ್ರಿ, ನನ್ನ ಮಕ್ಳು ಯಾವ ಥರ ರೆಡಿ, ಚಂದ ರೆಡಿ.
ಈಗ ದೀಪ ಹಚ್ಚಿ ನೈವೇದ್ಯ ಇಡಂಬರ್ರಿ.
ಚಲೋ.
ಈಗ ನೋಡ್ರಿ.
ಗುದ್ದಾಡ್ಬೇಡ್ರಿ, ಸುಮ್ಮನೆ ಮಾಡ್ರಿ, ಗುದ್ದಾಡ್ಬೇಡ್ರಿ. ಇನ್ನ ನಮ್ಮ ಯಜಮಾನ್ರು ಬಂದಿಲ್ಲ. ಆ ಕಡೆ ಈ ಕಡೆ ಅಡ್ಗಾಡ್ಸ್ಬೇಡ, ನಾ ಮಾತಾಡ್ನ ಅಷ್ಟೇ ಇರ್ತೇನೆ ನೀನು. ಅವ್ರು ತೋರ್ಸು ಅಷ್ಟೇ ಇಬ್ರು. ನಮ್ಮ ಯಜಮಾನ್ರು ಬಂದಿಲ್ಲ ಫ್ರೆಂಡ್ಸ, ಅವರು ಬರಲಿ, ನಮ್ಮ ಕೆಲಸ ನಾವು ಮಾಡ್ತೀವಿ.
ಮಮ್ಮಿ, ಕೈಗೇನ ಕಡ್ಸೆ ಬಂದೆ ಅಲ್ಲ?
ಅದು ಇದಪ್ಪ, ಉಡಿ ತುಂಬ್ಸ್ಕೊಂಬರಕ್ಕೆ ಹೋಗಿದ್ನ್ಯಾ ಅಲ್ಲಿ ಅಮ್ಮಾರ ಮನೆಗೆ. ಕಟ್ಟ್ಯಾರ ನೋಡು. ಬಜ್ಜಿ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಇದು ಹೋಳ್ಗೆ ಇನ್ನ ಇಲ್ರಿ, ನಮ್ಮ ಯಜಮಾನ್ರು ಬರಲಿ. ಈ ದೇವ್ರ ನೈವೇದ್ಯ ಅದನ್ನೆಲ್ಲ ಮಾಡ್ತೀವಿ. ಮಾಡ್ತೀಸಿ ಅವ್ರು ಉದ್ದಿ ಕಡ್ಡಿ ಬೆಳಗಕ್ಕೆ ಹೋಗ್ಯಾರ್ರಿ ಹೊರಗೆ. ಮಳಿ ಬರಕತ್ತಿ ಬಿಟ್ಟೈತ್ರಿ. ಒಳಗ ಒಳಗ ನಿಂತು ಬೆಳಗ್ರಿ.
ಈಗ ನೋಡ್ರಿ, ಎಲ್ಲ ಪೂಜೆ ಆತು, ಫುಲ್ ಕಂಪ್ಲೀಟ್. ನೈವೇದ್ಯ ಎಲ್ಲ ಹಿಡಿದ್ವಿ, ಮುಗೀತು ನೋಡ್ರಿ. ಈ ಕಡೆ ನಮ್ಮ ಮಮ್ಮಿ ಬಜ್ಜಿ ಮಾಡತ್ತಾರ ಬಿಸಿ ಬಿಸಿ.
ಹೊರಗೆ ಹೋಯ್ ಬಾ, ನಿಮ್ಮ ಅಪ್ಪ ಬಂದು ನನ್ ತೋರ್ಸು.
ಹ್ಞೂ.
ಬಡ.
ಇದು ಸಿದ್ದು ಇಲ್ಲಿ ಕುಂತ ನೋಡ್ರಿ, ಕಿಲ್ಲಿ ಅಂತಾಳ.
ನಮ್ಮ ಯಜಮಾನ್ರು ಬಂದಿಲ್ರಿ, ಹೊರಗೆ ಹೋಗ್ಬರ್ರಿ.
ನೋಡ್ರಿ, ಮಳೆರಾಯ ರಂಗೋಲಿ ಎಲ್ಲ ಹೋಗ್ಬಿಟ್ಟೈತ್ರಿ. ಈ ಬಾಗಿಲ ಮ್ಯಾಗ ಒಂದು ಸ್ವಲ್ಪ ನೈವೇದ್ಯ ಹಿಡಿದು ಮಹಾಲಕ್ಷ್ಮಿ ಪೂಜೆ ಈ ಥರ ಆಗೈತೆ ನೋಡ್ರಿ. ಅಲ್ಲ ಮಮ್ಮಿ?
ಅಂದ್ರ ನಾವು ಲಕ್ಷ್ಮೀ ಪೂಜೆ ಆ ಥರ ಹಂಗೇನು ಮಾಡಲ್ಲ, ಸುಮ್ಮನೆ ಶುಕ್ರವಾರ ಇತ್ತಲ್ಲ.
ಅದಕ್ಕೆ ಇವತ್ತು ರಾಖಿ ಕಟ್ಟ ನಾವು ನಾಳೆ ಐತ್ರಿ, ಇವತ್ತ ಕಟ್ಟಕತ್ತೀವ್ರಿ.
ರಾಖಿ ಕಟ್ಟ ಬ್ಯಾಗು ರೆಡಿ ಆಗ್ಯಾರ. ಬ್ಯಾಗ್
ನಮ್ಮ ಸಿದ್ದುಗ.
ಮತ್ತೆ ನಾಳೆ ಏನಾರ ಸ್ವೀಟ್ ಮಾಡಿದ್ರೆ ತಿನ್ನಲ್ರಿ, ಈಗದ ಉಳ್ಕೊಂಬಿಡ್ತಾರೆ.
ಇಲ್ಲಿ ಹೂರಣ ಮತ್ತು ಇದೆಲ್ಲ ಅದು ಹಿಟ್ಟು ಅದೆಲ್ಲ ಐತ್ರಿ. ಈಗ ಮಾಡ್ತಾರ ಹೋಳ್ಗಿ. ಬಜ್ಜಿ ಆದನು ಮಮ್ಮಿ ಹಾಕದ?
ಹ್ಞೂ, ಹಾಕದ. ಭಾಳ ಕಲ್ಸಿಲ್ಲ ಹಿಟ್ಟನ ಸುಮ್ನೆ ಸ್ವಲ್ಪ.
ಹಾಕದ ಆತ್ ನೋಡ್ರಿ. ಸ್ವಲ್ಪ ಕಲ್ಸಿದ್ರಿ. ಈ ಕಡೆ ಸೊಂಡ್ಗಿ ಕರ್ದಾರ, ಅನ್ನ ರೆಡಿ ಆಗೈತಿ ನೋಡ್ರಿ.
ನೀರು ಕೊಡಕ್ಕೆ.
ಸಾಂಬಾರ್ ರೆಡಿ ಆಗೈತಿ.
ಸಾಂಬಾರ್ ತಂಬರ್ತೇವ.
ಮಸ್ತಾಗಿ ಸಾಂಬಾರ್ ನೋಡ್ರಿ, ಬದ್ನಿಕಾಯಿ ಪಲ್ಯ.
ಏನು ಈಗ?
ಈಗ ಓನ್ಲಿ ಭೋಜನ, ರಾಖಿ ಕಟ್ಬೇಕು ಅಷ್ಟೇ.
ಹಾಂ,
ನೋಡ್ರಿ ರಾಖಿ ಈ ಥರ.
ನಾನು ಸುಮಕ್ಕ ಕಟ್ತೀವಿ ನೋಡ್ರಿ ನಮ್ಮ ತಮ್ಮಗ. ಎಲ್ಲಿ ತಮ್ಮ, ಎಲ್ಲಿ ಇದ್ದೀಯಾ? ಅಪ್ಪಾಜಿ, ಡ್ರೆಸ್ ಚೇಂಜ್ ಮಾಡ್ತೆ.
ಹ್ಞೂ.
ಇದ್ರ ಮ್ಯಾಗ ಕುಂತ್ಕೊಂಡು ರಾಖಿ ಕಟ್ಟೋದು ಮತ್ತೆ ಭೋಜನ ಮಾಡೋದು ಅದೇ ಮಮ್ಮಿ ನೋಡ್ರಿ.
ಏನೋ ಒಂದು ಪ್ಲಾನ್ ಮಾಡೀವಿ.
ಹಾ.
ಬಾಯ್.
ನೋಡ್ರಿ, ನಮ್ಮ ಯಜಮಾನ್ರು ವಿಡಿಯೋ ಮಾಡಾಕತ್ತಾರ.
ಬಿಸಿ ಬಿಸಿ ಹೋಳ್ಗೆ.
ಸೂಪರ್ ಆಗಿರೋ ಹೋಳಿಗೆ ನೋಡ್ರಿ. ದೇವರಿಗೆಲ್ಲ ಮಾಡಿ ಕೊಟ್ಟಿನ್ರಿ.
ಹ್ಞೂ.
ಈಗ ನಮಗೆ ಮಾಡಾಕತ್ತೀನಿ, ಇನ್ನೂ ಒಂದು ಮಾಡ್ತೀನಿ. ಅವರು ರೆಡಿ ಆಗಕತ್ತಾರ, ಅಲ್ಲಿ ತೋರಿಸ್ರಿ.
ಕಲಿಸ್ಬೋದಲ್ಲ.
ಇಲ್ಲಿ ನೋಡ್ರಿ.
ಅಲ್ಲ ರೀ,
ಹ್ಞೂ.
ಕೈಲ.
ಒಂದು ಮಾತು ಅಂತೀನಿ ನಿನಗ, ಈಗ ಬೇಜಾರು ಮಾಡ್ಕೋಬೇಡ್ರಿ ಯಾರು.
ಹ್ಞೂ.
ಮನ್ಯಾಗ ಹೆಣ್ಮಕ್ಳು ಇವ್ರು ಈ ಥರ ರೆಡಿ ಆಗ್ಯಾರ ಇವತ್ತ.
ಹ್ಞೂ.
ನಮ್ಗೆ ಹೆಣ್ಣು ನಡ್ದಿರಿ ಹೆಣ್ಣು ನಡ್ದಿರಿ ಅಂತಂದು ಎಲ್ಲರೂ ಟಾರ್ಚರ್ ಕೊಡಾಕತ್ಯಾರ.
ಹ್ಞೂ.
ಹೆಂಗ್ ಅನ್ಸತ್ರಿ ಹೆಣ್ಣು ಇವ್ರು ನೋಡಿದ್ರಿ ಈಗ ನಿಮ್ಗೆ ಹೆಂಗ್ ಅನ್ಸುತ್ತ?
ಹಬ್ಬನ ಹಬ್ಬದ ಹೆಣ್ಮಕ್ಳ ಮನ್ಯಾಗ ಇದ್ರೆ.
ಹೌದಾ? ನಾವೆಷ್ಟು ಪಾಪ ಮಾಡಿ ನೋಡ್ರಿ ಹೆಣ್ಣು ನಡ್ದು.
ನೋಡ್ರಿ, ಅಕ್ಕಿ ಕಾಳು ರೆಡಿ.
ಅವ್ರಿಗೆ ಪಾಪ ಆಗಿರ್ಬೇಕು ಬಿಡೋದು.
ಆ.
ಅವ್ರಿಗೆ ಅಂದರಿಗೆ ಇರ್ತದೆ.
ಅಂದರ್ಗಿರ್ತ.
ನಮಗೇನು ಅರಗಲ್ಲ ಅದು.
ನನಗೆ ಇವ್ರು ಸೀರೆ ಉಡ್ಸಿದ್ ನನಗೆ ಹಂಗ ಅನ್ಸಕತೈತಿ ನೋಡ್ರಿ. ಸೀರೆ ಉಡಿಸಿಂದ ಒಂಥರ ಅದು ಏನೋ ಒಂಥರ ನನಗ.
ಲಕ್ಷಣ. ಹೆಣ್ಮಕ್ಳದ್ದು ಲಕ್ಷಣನ ಬೇರೆ ಅದು.
ಹ್ಮ್. ಅಲ್ಲ ರೀ, ಆ ಥರ ನಮ್ಮನ್ನ ಅಂದಂದು ಅಂದಂದು ಅಳ್ಸಕತ್ತಾರಲ್ಲ ಅವರು, ಹೊಟ್ಟಿಗೆ ಏನ್ ತಿಂತಾರ?
ಏ ಹೋಗ್ಲಿ ಬಿಡ, ಅದೆಲ್ಲ ಎದಕ್ಕೀಗ ಹಬ್ಬದ ದಿನ.
ಇವೆಲ್ಲ ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಗ್ತೀವಿ?
ಹಂಗಲ್ಲ ಸ್ವಾಮಿ, ಅದು ನೆನಪಕ್ಕವು ಎಲ್ಲ ಅಂದರು.
ಹ್ಞೂ. ಏನು ರಾಖಿ ಕಟ್ಟೋದು ಪ್ರೋಗ್ರಾಮನ?
ಹ್ಞೂ, ರೆಡಿ ಮಾಡಕತ್ತೀರಿ.
ರಾಖಿ ಕಟ್ಟ ಪ್ರೋಗ್ರಾಮ್ ಮತ್ತೆ ಊಟ ಮಾಡೋ ಪ್ರೋಗ್ರಾಮ್.
ಇಲ್ಲಿ ಪ್ಲೇಟ್ ರೆಡಿ ಆಗೈತಿ. ಅಲ್ಲಿ ಹೊರಗಿಟ್ಟು ಬರ್ತೀನಿ.
ಹ್ಞೂ.
ಸಾಕನೆ, ಇನ್ನೊಂದ್ ತಡ ಮಾಡಿ.
ಈಗ ನೋಡ್ರಿ, ಇಲ್ಲಿ ಏನದ ಅರ್ಶಿನ ಕುಂಕುಮ ಪ್ಲೇಟ್ ರೆಡಿ ಐತಿ. ಇಲ್ಲೇ ರಾಖಿ ನೋಡ್ರಿ ಉಜ್ಜಾಕ್ತಾರೆ ನಮ್ಮಕ್ಕ. ಅದು ಇದಾಗ ತಡಿ.
ನೋಡ್ರಿ, ಈ ಥರ ಇರ್ತೈತೆ ರಾಖಿ.
ಇದು.
ಈ ಥರ ಓಪನ್ ಮಾಡ್ಬೇಕು.
ಏಯ್ ಇದು.
ಆತ ನಮ್ಗೆ ಏನೋ ಗಿಫ್ಟ್ ಮಾಡಕ್ತಾನಂತ ಹೋಗ್ಬೇಡ ಯಾರು.
ಹೋಗ್ಯಾನ ತಡಿ, ಅಪ್ಪಾಜಿನ ಹೋಗ್ಯಾನ ನೋಡಕ.
ಈ ಕಟ್ಬೇಕು ನಾವು.
ನೀ ಕಿಟ್ಕೆ ಬರ.
ಒಂದು ಚಂದ್ರಿ ನಾವು.
ಪ್ಯಾಕಿಂಗ್ ಚಂದ ಮಾಡ್ರಿ.
ಇವತ್ತು ಕಟ್ಟಿ ನಾಗಿಲ್ಲ ಅವ್ನು.
ಲಕ್ಷ್ಮಿ ಹಬ್ಬ ಇವತ್ತೈತಿ, ಗೃಹ ಲಕ್ಷ್ಮಿ ಹಬ್ಬ, ಅದಕ್ಕೆ ಇವತ್ತ ಕಟ್.
ಇವತ್ತು ಬ್ಯಾಗ್ ಐತಿ, ಹೋಳಿಗೆ ಮಾಡ್ಯಾರಿ, ಸ್ವೀಟ್ ಐತಿ ಇವತ್ತು.
ಅದಕ್ಕೆ ಇವತ್ತ ಇದು ಮಾಡೋಣ. ಇಲ್ಲ ಮಮ್ಮಿ.
ಅದು ರೀಲ್ಸಿಗೆ ಬಂತ್ರಿ ಅದು. ಏನ ಗಿಫ್ಟ್ ಕೊಟ್ಟನ್ರಿ ನನ್ನ ಮಗ. ಮತ್ತೆ ದುಡ್ಡು ಎಷ್ಟು ಕೊಟ್ಟಾನ? 50 ರೂಪಾಯಿ. ನೀನೆಲ್ಲವ?
ಹಂಗ 50.
ಹಾಂ, 50 ರೂಪಾಯಿ ಕೊಟ್ಟಾನ. ಹ್ಞೂ, ಅಡುಗೆ ಒಂದು ಐತ್ರಿ ಫ್ರೆಂಡ್ಸ್.
ಈ ಕಡೆ ನೋಡ್ರಿ, ಸುಪ್ರಿಯಾ ಅಂತ ಬರ್ತಾನೆ, ಈ ಕಡೆ ಸೌಮ್ಯ ಅಂತ ಬರ್ತಾನ.
ನನ್ನ ಮಗನ ರೆಡಿ ಮಾಡ್ಯಾನ ನೋಡ್ರಿ ಅದನ್ನ, ತಾನ ರೆಡಿ ಮಾಡ್ಯಾನ್ರಿ.
ರೂಮಾಗ ಕರ್ಕೊಂಡಿದ್ರಿ.
ಹ್ಞೂ, ರೂಮ್ನ್ಯಾಗ ಯಾರನ್ನ ಕರ್ದಿಲ್ರಿ, ತಾನ ತಂದ್ಬಿಡ್ರಿ. ವಾವ್, ಯವ್ವ ರೇ, ಖುಷಿ ಆತಿಲ್ರಿ ಅವ?
ಖುಷಿ ಆತು.
ಅಲ್ಲ ರೀ, ನೀನು ಫೋನ್ ಹಚ್ಚಿ ನಾನು ಏನಂದ?
ಮಮ್ಮಿಗೆ ಫೋನ್ ಕೊಡು.
ಯಾರು ಚಾಕ್ಲೇಟ್ ತಗೊಂಡ್ ಹೇಳಿದ್ನ.
ಆಗಲ್ಲ, ನಾನು ಒಳಗೆ ನಿಮಗೆ ರೆಡಿ ಮಾಡಕತ್ತಿದ್ದೆ ಅವ್ರನ್ನ. ಮಮ್ಮಿ ಒಂದು ಸ್ವಲ್ಪ ಫೋನ್ ಕೊಡ ಅಂದ, ಎದಕ್ಕೆಲ್ಲ ಕೊಡಲ್ಲ ನಂದೆ. ಇಲ್ಲ ಕೊಡು, ಒಂದು ಮಾತೈತೆ ಅಪ್ಪಗಳದನ್ನ ಸುಮ್ಮನೆ ಅಂದೆ ನಾನು. ನೋಡ್ರಿ, ನನ್ನ ಮಗ ನನ್ನ ಮಕ್ಕಳಿಗೆ ಗಿಫ್ಟ್ ಕೊಟ್ಟಾನ. ಅದು ಏನು ಗಿಫ್ಟ್ ಅಂತ ನೀವ ನೋಡ್ರಿ. 50 ರೂಪಾಯಿ.
ಬಾಯಿ ಸಿಹಿ ಮಾಡ್ಯಾನ್ರಿ ನಮ್ಮ ತಮ್ಮ, ಭಾಳ ಖುಷಿ ಆಯ್ತು.
ಖುಷಿ ಆತಿಲ್ಲವ? ಊಟ ಮಾಡನ್ರ, ಊಟ ಮಾಡ್ತೀರ ಎಲ್ಲ ಬಡ್ಸಂದೆ.
ಮತ್ತೆ ಇದು ತಿನ್ನಿಸ್ಬೇಕಲ್ಲ ಇದನ್ನ?
ಇಲ್ಲ, ಸಕ್ಕರೆ ತಿನ್ಸಿರಲ್ಲ, ಬೇಡ. ಈ ಸ್ವೀಟ್ ಮತ್ತೆ ಹೋಳಿಗೆ ಅದಾವ ಅದಕ್ಕೆ.
ಅದು ನಿಮಗದ.
ನಿಮಗದ. ಅಪ್ಪ ಅಕ್ಕನ ಕಾಲು ಇಬ್ರು ಕಾಲು ಮಾಡ್ಬೇಕು ನೋಡಿ ನೀನ್ ಬಾ. ಎದೆ ಹತ್ರ ಮ್ಯಾಕ್ ನೀವು ಆತ ನಿಂತ್ಕ. ಆಶೀರ್ವಾದ ಮಾಡ್ಯಾವ ಇಬ್ರು. ಐದು ಗಿತ್ಯಾರ, ಐದು ಗಿತ್ಯಾರ ನೋಡ್ರಿ ಇಬ್ರು ಹೆಂಗದಾರ, ಕರೆಯವ ಬಿಳ್ಯಾವ. ಬರ್ರಿ, ಊಟ ಮಾಡಣ್ರಿ. ಆಕತೈತಿ ನೋಡ್ರಿ, ಈ ಥರ ರೆಡಿ ಮಾಡೀವಿ ನೋಡ್ರಿ ಎಲ್ಲ ಅಡ್ಗಿದು. ಹೊರಗೆ ತಗೊಂಬಂದು ಮಳೆ ಬರಕತೈತ್ರಿ ಇಲ್ಲಿ. ಕೋಸಂಬರಿ, ಬದ್ನಿಕಾಯಿ ಸ್ವಲ್ಪ ಸ್ವಲ್ಪ ಬಡಿಸ್ಬೇಕು ಬದ್ನಿಕಾಯಿನ. ಹೋಳ್ಗೆ ಹಾಂ.
ನನ್ನ ಪಾಲಿನ ನನಗೆ ಹಾಕ್ಬಿಡ್ರಿ.
ಎರಡು ಒಂದು ಸೊಂಡಿಗೆ ಹಾಂ. ಬಜ್ಜಿ ಮಾಡೀನ್ರಿ ಇಲ್ಲೇ. ಸಾಂಬಾರು ಅಂತೂ ಬಿಸಿ ಐತ್ರಿ, ಇಲ್ಲಿ ಇಟ್ಟಿನ್ರಿ ಇದನ್ನ. ಇಲ್ಲಿ ಒಂದು ಚಟ್ನಿ ಎಲ್ಲ ಐತಿ, ಇಲ್ಲಿ ಜಾಗ ಆಗಲ್ಲ ಅಂತಂದು.
ಇಲ್ಲೇ ಇಟ್ರ ನೋಡಪ್ಪ.
ಇಲ್ಲಿಡು, ಇಲ್ಲಿ ಇಲ್ಲಿಡು, ಇಲ್ಲಿ ಜಾಗ.
ಅಲ್ಲಿ ಅಪ್ಪಾಜಿಗೆ ಹಾಕ್ಬಿಡು.
ಬಜ್ಜಿ ಬಡ್ಸ. ಹಾಂ.
ಖಾರ ಭಾಳ ಭಾಳ ಹಾಕಿದ್ರೆ ಖಾರ ತಿನ್ಬಿಡ್ತಾರೆ.
ಹ್ಞೂ, ಅದಕ್ಕೆ.
ಹೋಳಿಗೆ ಹಾಕ್ಲಾ?
ಹ್ಞೂ, ಹಾಂ, ಬಡ್ಸ್.
ಎರಡು ಎಷ್ಟು? ಒಂದೊಂದು.
ಸುಪ್ರುಗ್ ಒಂದು, ನಿಮ್ಮ ಅಪ್ಪಾಜಿಗೆ ಎರಡು. ಮತ್ತೆ ಬೇಕಾದ್ರೆ ಅವ್ರಿಗಿನ ಚಂದ ಗಿಡಸೋಮ ಅದನ್ನ.
ನೋಡು.
ನಾನು ನೋಡಿ ಎಲ್ಲಿ ಇಡ್ತೀನಿ. ಹ್ಞೂ, ತುಪ್ಪ ಬಡ್ಸ್. ಹ್ಞೂ, ಈ ಕಡೆ ಬರ್ಲಿ, ಈ ಕಡೆ ಪಂತಿಗೆ ಬರ್ಲಿ, ಪಂತಿಗೆ ಬರ್ಲಿ. ಬಜ್ಜಿ ಹೊಡ್ಯಾಕತ್ತಿದ್ರಾಗಲ್ಲೇ ಸಾಹೇಬ್ರು.
ಫಸ್ಟ್ ಬಜ್ಜಿ ಸೊಂಡಿಗೆ ಖಾಲಿ ಆಗದ್ರಿ.
ಹ್ಞೂ, ಎಲ್ಲಾರನ್ನೂ ಕರೀರಿ.
ನಮ್ಮನೆ ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ಹೋಳಿಗೆ, ಬಜ್ಜಿಕಾಯಿ ಪಲ್ಯ, ಕೋಸಂಬರಿ ಪಲ್ಯವು, ಸಂಡಿಗೆ, ಹಪ್ಪಳ.
ಚಕ್ರ ಹಾಕಿ ಮುಂದೆ ಕುತ್ಕೊಂಡು.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಇದೆಲ್ಲ ಹಬ್ಬದ ಊಟ ನೋಡ್ರಿ.
ಹ್ಞೂ, ನಿಮ್ಗೆ ಅನ್ನ ಸಾರು ಉಣ್ಣ ಮುಂದೆ ಸಿಗ್ತೀವಿ. ರೆಡಿ. ಸಾರು ಬಡ್ಸಮ್ಮ.
ಕೈ ಸುಡ್ತೈತಿ.
ನಲ್ಕ.
ಆ ತುಪ್ಪ ಬಡ್ಸು ಗಟ್ಟ ಗಿಡ್ಕ.
ತುಪ್ಪ.
ಸಾರು ಹೆಂಗೈತ್ರಿ?
ಸಾರು ಗಮ್ಮ ಅಂತದೆ.
ಹಾಂ.
ಘಮ ಘಮ ಅಂತ ಸಾರು.
ಊಟಾರಿಗಳ ತಗೊಳ್ಳಿ.
ಒಂದು ಚಮಚ ಹಾಕ್ಬಿಡಮ್ಮ ತುಪ್ಪ.
ಇನ್ನೊಂದು ಚಮಚ ಅಂತ ಹಾಕಪ್ಪಗ.
ಬೇಡ, ಸಾಕು ಊಟ.
ಭರ್ಜರಿ.
ಜಬರ್ದಸ್ತ್ ಆಗುತ್ತೆ.
ಸಾರು ಘಮ ಘಮ. ಚಟ್ನಿ.
ತಂದೆ ಮಗಳು ಒಂದ ಪ್ಲೇಟ್ನಾಗ ಊಟ ಮಾಡಕತ್ತಾರ ಅವ್ರು.
ಮಸ್ತ್ ಆಗೈತೆ ಸಾಂಬಾರು.
ನಂದು ಸೊಂಡಿ.
ಚಲೋ ಐತಾ? 6 ಗಂಟೆಲಿದ್ದ ಅಡ್ಗೆ ಮಾಡೀನಿ.
ನೋಡಿ ಸಂಡಿಗೆ.
ಹ್ಞೂ.
ಇಬ್ರಿಗೆ ಏನೇನು ಗಿಫ್ಟ್ ಕೊಟ್ಟಿನಿ ಹೇಳ್ರಲ್ಲ.
ಹೇಳ್ತಾ ಆಗಲ್ಲೇ.
Dairy Milk. ಬಾಯ್.
ಬಾರಿ. ನಿಮ್ಗೆ ಏನೋ ಒಂದು ಮಾತು ಹೇಳೋದೈತ್ರಿ, ಆಮೇಲೆ ಹೇಳ್ತೀನಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಮಾಡೋಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಹ್ಞೂ.